ವಿಜಯಪುರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಬೆಚ್ಚಿ ಬೀಳಿಸುವ ತ್ರಿವಳಿ ಕೊಲೆ ನಡೆದಿದ್ದು, ಹೆತ್ತ ತಂದೆ, ತಾಯಿ ಹಾಗೂ ತಂಗಿಯನ್ನು ಹತ್ಯೆಗೈದ ನರಹಂತಕ ಮಗ ಅಕ್ಷಯ್ ಮನೆಯ ಹಾಲ್ನಲ್ಲಿಯೇ ಶವಗಳನ್ನು ಹೂತಿಟ್ಟು ವಿಕೃತ ಮೆರೆದಿದ್ದಾನೆ. ಬೆಂಗಳೂರು ತಿಲಕ್ ನಗರ ಠಾಣೆಯಲ್ಲಿ ಕುಟುಂಬ ನಾಪತ್ತೆಯಾಗಿದ್ದಾರೆಂದು ಸಿನಿಮಾ ಶೈಲಿಯಲ್ಲಿ ಕತೆ ಕಟ್ಟಿದ ಆರೋಪಿ ಪೊಲೀಸರ ತೀವ್ರ ವಿಚಾರಣೆ ವೇಳೆ ಹತ್ಯೆ ಸತ್ಯವನ್ನು ಎಳೆ ಎಳೆಯಾಗಿ ಬಾಯ್ಬಿಟ್ಟಿದ್ದಾನೆ.
ಒಂದು ಹಣದ ಸಂಬಂಧಪಟ್ಟ ಅಂತ ಹೇಳ್ತಾರೆ, ಒಂದು ಲವ್ ಕೇಸ್ ಅಂತ ಹೇಳ್ತಾರೆ. ಹಿಂಗಾಗಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಮೇಡಮ್.
ಹೌದು, ಈ ಪ್ರಕರಣದ ತನಿಖೆ ಇವಾಗ PI Tilak Nagar ಅವರು ಮಾಡ್ತಾ ಇದ್ದಾರೆ.
ಅದಕ್ಕೆ ಒಂದು ಯಾವ್ದಾದ್ರು ಒಂದು
ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ ಮೇಲೆ ಇದರದ್ದು ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಎಂದು ಅಂದರೆ
ಆಮೇಲೆ ಕೊಟ್ಟೂರು ಸ್ಟೇಷನ್ಗೆ ಏನಾದರೂ ಕೇಸ್ ವರ್ಗಾವಣೆ ಆಗುತ್ತೆ ಮೇಡಮ್?
ಅದೇ ಅದ್ರ ಬಗ್ಗೆ ಅವರು ತನಿಖೆ ಪೂರ್ಣಗೊಳಿಸಿ ಆನಂತರದಲ್ಲಿ ಅವರು ಏನು ಕ್ರಮ ತಗೋತಾರೆ, ನಮಗೆ ತನಿಖೆ ಹಸ್ತಾಂತರ ಮಾಡಿದ್ರೆ ಆನಂತರದಲ್ಲಿ ನಾವು ತನಿಖೆ ಕೈಗೆತ್ಕೊಂಡು ಆನಂತರದಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ.
ಮರ್ಡರ್ ಆಗಿದ್ದ ಡೇಟ್ ಏನಾದರೂ ಮೇಡಮ್? ಮರ್ಡರ್ ಆಗಿದ್ದ ಡೇಟ್ ಯಾವಾಗ ಅಂತ?
ಅದಿನ್ನು ಈಗಲೇ ಹೇಳಕ್ಕೆ ಬರಲ್ಲ, it is under investigation.
Body ಎಷ್ಟು ಪಾರ್ಟ್ಸ್ ಇದ್ದು ಮೇಡಮ್? ಅಂದರೆ ಮೂರು ಮೂರು ಬಾಡಿನಾ ಎಷ್ಟು?
ಎಷ್ಟು ಮೂರು ಬಾಡಿನ ಎಷ್ಟು ಬಾಡಿ ಇದ್ದು ಅಂತ
ಅಲ್ಲ, ಅವ್ರ ಈಗ ಎಕ್ಸಿಮೇಷನ್ ಮಾಡಿದಾಗ 3 ಬಾಡಿ ಸಿಕ್ಕಿ ಅದನ್ನು ಪೋಸ್ಟ್ ಮಾರ್ಟಮಿಗೆ ಕಳಿಸಿದ್ವಿ.
ಮತ್ತು ಈ ಕ್ರೈಮಲ್ಲಿ ಒಬ್ಬರೇ ಭಾಗವಹಿಸಿದ, ಯಾರಾದರೂ ಅವ್ನಿಗೆ ಏನಾದರೂ ಸಪೋರ್ಟ್ ಮಾಡಿದ್ರು, ಆ ಥರದ್ದು ಏನಾದರೂ?
ಈಗ FIR ಅಲ್ಲಿ ಇಬ್ಬರ ಹೆಸರಿದೆ, ಅದು ಅವ್ರ ತನಿಖೆಯಲ್ಲಿ ಮುಂದೆ ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಓಕೆ.
ಮನೆಯಲ್ಲಿ ಏನಾದರೂ ಸ್ಪ್ರೇ ಏನಾದರೂ ಸಿಕ್ಕಿದೆಯಾ ಮೇಡಮ್? ಈ ರೀತಿ ಕಟ್ಟರ್ ಮಷೀನು, ಸ್ಪ್ರೇ ಆ ರೀತಿ?
ಇಲ್ಲ, ಅವ್ರಿಗೇನೇನು ಅವರು ಸ್ಪಾಟ್ ಮಹಜರ್ ಮಾಡಿದಾಗ ಅವರು ಸೀಜರ್ ಮಾಡ್ಕೊಂಡಿದ್ದಾರೆ ಪಂಚರ ಸಮಕ್ಷಮ.
ಶನಿವಾರ ಬೆಳಿಗ್ಗೆ ಆರೋಪಿಯನ್ನು ಕೊಟ್ಟೂರಿನ ಮನೆಗೆ ಕರೆತಂದ ಪೊಲೀಸರು ಹಾಲ್ ಅಗೆದಾಗ 4 ಅಡಿ ಕುಣಿಯಲ್ಲಿ
So whatever was important for their investigation they have seized it.
ಬಾಡಿ ಸ್ಥಿತಿ ಹೇಗಿತ್ತು?
ಒಂದರ ಮೇಲೊಂದರಂತೆ ಹೂತಿಟ್ಟಿದ್ದ ಮೂರು ಶವಗಳು ಪತ್ತೆಯಾಗಿವೆ.
ಅದೇನು ಕಟ್ ಮಾಡಿದ ಬಾಡಿಯನ್ನು ತುಂಡು ತುಂಡಾಗಿ ಕತ್ತರಿಸಿದ್ನ ಅಥವಾ ಇಡೀ
Thank you.
ಶವ ಹೂಳಲು ಜಾಗ ಸಾಲದಿದ್ದಕ್ಕೆ ತಂದೆಯ ಕಾಲುಗಳನ್ನೇ ತುಂಡು ತುಂಡರಿಸಿದ ಈ ಪಾಪಿ ಮಗ ಕ್ರೌರ್ಯಕ್ಕೆ ಇಡೀ ಪಟ್ಟಣವೇ ಮರುಗಿದೆ.
ಮೇಡಮ್?
ಈ ಭೀಕರ ಪ್ರಕರಣದ ಕುರಿತು ವಿಜಯನಗರದ ಎಸ್ಪಿ ಎಸ್ ಸಾನ್ವಿ ಅವರು ಮಾಧ್ಯಮಗಳ ಮುಂದೆ ಮಾಹಿತಿಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ವಿಡಿಯೋ ನೋಡಿ ವೀಕ್ಷಿಸಿ.